ಪಾತೆಲ ಸುಮ್ಮನೆ ಪಾತೆಲ ಸುಮ್ಮನೆ ರವಿರಾಜ್ ಶೆಟ್ಟರ್ನ ಕಣಪಲಾದರು.
ಬಲೆ ಸಾಲದಕ್ಕಲು ಬಲೆ ನಾಯರ್ ಪಕ್ಕದ ಬಲೆ.
ಬರುತ್ತೆ ಪಳಸಾಂತೂರ್ಲಕ್ಕೂ ಚೆನ್ನೈ ಕರೆಕ್ಟ್ ಕೋಟಿಗೆ ಮೂರು ಕೋಣ ಜಯಕುಲು. ಚೆನ್ನೈ ಕರೆತ ಚೆನ್ನೈ ಕರೆತ ನನ್ನ ಕಂಪೋಟು ಎ ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ನಾಲ್ಕು ಬೀಜಗಳು. ಚೆನ್ನೈ ಕರೆತ ಚೆನ್ನೈ ಕರೆತ ನಂದಳಿಕೆ ಕಂಪೋಟು ವಿಕ್ಟರ್ ನವೆಂಬರ್ ನಂಬರ್ ಹನ್ನೆರಡು ಹದಿನಾಲ್ಕು ಹದಿಮೂರು ಮೂವತ್ತೊಂಬತ್ತು. ಎ ಚೆನ್ನೈ ಕರೆಕ್ಟ್ ನಿಜವಾಗ್ಲೂ ಹರಿಮೀನಾಕ್ಷಿ ತೋಟ ಬಿ ಕೊಳಗೆ. ಚೆನ್ನೈ ಕರೆತ ಚೆನ್ನೈ ಕಾಪು ಶಾಂತರಾಮ್ ಶೆಟ್ಟರ್ನ ನಂಬರ್.
ಧರ್ಮನೆ ಸಾಲು.
ಕೋಟಿ ಕರೆಕ್ಟ್ ಚೆನ್ನೈ ಕರೆಕ್ಟ್ ನಕ್ರೆ ಮಹೋದರ ನಿವಾಸ. ಚೆನ್ನೈ ಕರೆಕ್ಟ್ ಚೆನ್ನೈ ಕರೆಕ್ಟ್.
ಕಾಪು ಕ್ಷೇತ್ರದ ಶಾಸಕರಾಗಿದ್ದ ಗುರ್ಮೆ ಸುರೇಶ್ ಶೆಟ್ಟರ್ ಸುರೇಶ್ ಪ್ರವೀಣ್ ಶೆಟ್ಟಿ ಮೇಲೆ ಶಾಲದ ಮಾನಾದಿಗೆ ಅಂಚನೆ ಆರು ಶಾಲದ ಮಾನಾದಿಗೆ ಮತ್ತು ಸುರೇಶ್ ಅಣ್ಣ ಆರೋಪಿ ಶಾಲದ ಮಾನಾದಿಗೆ ಮತ್ತೊಂದರು. ಅಂಚನೆ ಪೂನಾದ ಗಟ್ಟಿ ಸಂಘದ ಅಧ್ಯಕ್ಷರಾಗಿದ್ದ ಸಂತೋಷ್ ಶೆಟ್ಟಿ ಮೇರೆಗಳ ಗುರುಮ ಸುರೇಶ್ ಶೆಟ್ಟರ್ ಅವರಿಗೆ ಶಾಲದ ಮಾನಾದಿಗೆ ಮತ್ತೊಂದರು. ಅಂಚನೆ ಮುತ್ತೂರು ಕಲ್ಪದ ಲೋಕೇಶ್ ಗೌರವ ಮತ್ತೊಂದರು. ಅಂಚನೆ ಕಾಪು ಕ್ಷೇತ್ರದ ಮಾತ್ರ ತಂದೆ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಕಾರಣ ನನ್ನ ಮಿತ್ರನ ಜೀವನದ ಉತ್ತರೋತ್ತರವಾದ ಅಭಿವೃದ್ಧಿ.
ಹೇಳ್ತಾರೆ, ಛಲದ ಬಲದಿಂದ ಸಾಧನೆ ಸಾಕ್ಷಾತ್ಕಾರ ಆಗಬೇಕು, ಸಾಧನೆ ಸಾಕ್ಷಾತ್ಕಾರ ಒಳಗಿನ ಬೆಳಕಿಗೆ ಪೂರಕ ಆಗಬೇಕು, ಒಳಗಿನ ಬೆಳಕು ಹೊರಗೆ ಯಾತ್ರೆಗೆ ಹೊರಗಿನ ಯಾತ್ರೆಗೆ ಅದು ಪ್ರೇರಕ ಆಗಬೇಕು ಅನ್ನುವಂಥ ಧ್ಯೇಯವನ್ನಿಟ್ಟುಕೊಂಡು ಬದುಕನ್ನು ಕಟ್ಟಿಕೊಂಡ ಪುಣ್ಯಾತ್ಮ, ಸದಾ ಹೋರಾಟದ ಬದುಕು. ಹಾಗಾಗಿ ನಮಗೆ ಒಬ್ಬರು ಆದರ್ಶ ಪುರುಷ, ನೇರ ದಿಟ್ಟ ನಿರಂತರ, ಸಂದರ್ಭ ಬಂದರೆ ನಿಷ್ಠುರ ಕೂಡ. ಈ ಕಾರ್ಯಕ್ರಮದ ಕಲ್ಪನೆ ಬಗ್ಗೆ ಹೇಳಬೇಕಾದ್ರೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಕಳೆದ ಮೂವತ್ತೆರಡು ವರ್ಷಗಳಿಂದ ಈ ಊರಿನ ಜನ ಈ ಒಂದು ತೇರನ್ನು ಎಳ್ಕೊಂಡು ಬಂದಿದ್ದಾರೆ. ಮುಂದೆ ಚಿತ್ತರಂಜನ್ ಶೆಟ್ಟಿಯವ್ರ ಬಗ್ಗೆ ಇವತ್ತು ಶ್ರದ್ಧಾಂಜಲಿ ನಡೆಯಿತು. ನಾವು ಕೇಳಿದ್ದೀವಿ, ಕಾಲ ಕೆಲವರನ್ನು ಮರೆಸಿ ಬಿಡ್ತದೆ, ಮತ್ತೆ ಕೆಲವರು ಕಾಲವನ್ನೇ ಮರೆಸಿ ಬಿಡುವಷ್ಟು ಮಾನ್ಯರಾಗ್ತಾರಂತೆ. ಹಾಗಾಗಿ ಸತ್ತಂತೆ ಬದುಕುವ ಜನ, ಸತ್ತ ಮೇಲೂ ಬದುಕುವ ಜನ ಅಂತೇಳಿ ಈ ನಿಟ್ಟಿನಲ್ಲಿ ಅವರನ್ನು ಇವತ್ತು ನಾವು ನೆನೆಸ್ಕೊಳ್ಬೇಕು. ನಮ್ಮ ಸಂಘಟನೆಯ ದೊಡ್ಡ ಶಕ್ತಿಯಾಗಿದ್ದಂಥವ್ರು. ಹಾಗೆ ಅವರ ಶ್ರೀಮತಿಯವರು ಸುನಂದಕ್ಕ ಬಂದಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಿಮ್ಮನ್ನು ನೋಡಿದಾಗ ನಮ್ಮ ಅಕ್ಕನ ಜನ ನೆನಪಾಗ್ತಂತೇಳಿ. ಅವರ ಸುಪುತ್ರಿ ಕೂಡ ಬಂದಿದ್ದಾರೆ. ಅವ್ರನ್ನ ಈ ಸಭೆಗೆ ಸ್ವಾಗತ ಮಾಡ್ತೇನೆ. ಹಾಗೆ ನಮ್ಮ ಬಂಜಾರ ಪ್ರಕಾಶ್ ಶೆಟ್ಟರು ದೂರದ ಬೆಂಗಳೂರಲ್ಲಿ ಬಹಳ ದೊಡ್ಡ ಸಾಹಸವನ್ನು ಮಾಡಿದಂಥವರು. ಸುಮಾರು ಏಳು ಲಕ್ಷ ಜನ, ನಾನು ಎರಡು ದಿವಸ ಕಂಟಿನ್ಯೂ ಅಲ್ಲಿದ್ದೆ. ನಾನು ಏಳು ಲಕ್ಷ ಜನ ಸೇರಿ ಜನರನ್ನು ಸೇರಿಸಿ ಅಲ್ಲಿ ಕಂಬಳವನ್ನು ಆಯೋಜನೆ ಮಾಡಿ ಬರ್ತಾ ಬರ್ತಾ ನಾನು ಹೇಳ್ತಾ ಇದ್ದೆ ಬಂಜಾರ ಪ್ರಕಾಶ್ ಶೆಟ್ಟರ್ ಬಗ್ಗೆ. ಅವಾಗ ಹೇಳಿದರು, ನಾನು ಬೆಂಗಳೂರಲ್ಲಿ ನಮ್ಮ ಬಂಜಾರ ಪ್ರಕಾಶ್ ಶೆಟ್ಟರು ಆಯೋಜನೆ ಮಾಡಿದ ಒಂದು ಕಂಬಳವನ್ನು ನಾನು ನೋಡಿದ್ದೇನೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ಕೇಳಿದ್ವಿ ನಾವು, ಆಸರೆಯ ದಾಸತ್ಯ ಬಿಟ್ಟವನಿಗೆ ಅಪರಿಗ್ರಹವೇ ಏರ ನಿಚ್ಚರಿಕೆ ಆಗುವಂತೆ ಸಂತನಂತೆ ಬದುಕುವವನಿಗೆ ಸಂಕಟ ಬಿರದು ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ವಿಶೇಷವಾಗಿ ನನ್ನ ಗಾಡ್ ಫಾದರ್ ಅಂತ ಹೇಳ್ತೀನಿ ನಾರಾಯಣ ಸ್ವಾಮಿ ಅವರೇ, ನನ್ನ ಕಷ್ಟ ಕಾಲದಲ್ಲಿ ನನ್ನ ಕೈ ಹಿಡಿದು ಮುನ್ನಡೆಸಿದ ಪುಣ್ಯಾತ್ಮ. ಹಾಗೆ ಈ ಕಂಬಳ ಸಮಿತಿ ಅಧ್ಯಕ್ಷರು ನಮ್ಮ ದೇವಿಪ್ರಸಾದ್ ಶೆಟ್ಟರು, ಒಂದು ಹೊಸ ಭಾಷೆಯನ್ನು ಬರೆದಂಥವ್ರು. ಮೊನ್ನೆ ಒಂದು ಈಗ ನಾಡ್ದು ನದ್ದೂರಿ ಕಂಬಳಕ್ಕೆ ಅವರು ಅಣಿಯಾಗಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನ ಸೇರ್ತಕ್ಕಂಥ ಒಬ್ಬ ತಾಕತ್ತಿರ್ತಕ್ಕಂಥ ಮನುಷ್ಯ. ನಿಮಗೆ ಇನ್ನೊಂದು ಅವ್ರ ಬಗ್ಗೆ ಹೇಳಬೇಕಾದ್ರೆ ಹನ್ನೊಂದು ಸಲ ಒಬ್ಬ ಪಂಚಾಯತಿಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಹಾಗೆ ಮತ್ತೆ ಮಾತ್ರ ಅಲ್ಲ, ಒಬ್ಬ ನಾನು ಈಗ ಮೊದಲೇ ಹೇಳಿದೆ, ಈ ವೇದಿಕೆ ಮೇಲೆ ಧರ್ಮ, ಜಾತಿ, ಪಕ್ಷ ಎಲ್ಲವನ್ನು ಮೀರಿ ಅಂತೇಳಿ ಒಬ್ಬ ಕಾಂಗ್ರೆಸ್ನ ಮುಖಂಡರು. ಹಾಗೆ ಇವತ್ತು ನಮ್ಮ ಮಾಜಿ ಶಾಸಕರು ಸನ್ಮಾನ್ಯ ಲಾಲಾಜಿ ಮೆಂಡನ್ರವರು ನನ್ನನ್ನು ಇಲ್ಲಿವರೆಗೆ ಕರೆತಂದು ನನಗೆ ಎತ್ತರ ಸ್ಥಾನದಲ್ಲಿ ಸ್ಥಾನಮಾನ ಕೊಟ್ಟಂಥ ಪುಣ್ಯಾತ್ಮ, ಮೂರು ಸಲ ಶಾಸಕರಾಗಿದ್ದಂಥವ್ರು. ಇಲ್ಲಿ ಒಂದು ವಾಡಿಕೆ ಇದೆ, ಯಾರು ಶಾಸಕರಾಗ್ತಾರೋ ಅವರು ಇದರ ಗೌರವಾಧ್ಯಕ್ಷ ಅಂತೇಳಿ. ಹಾಗಾಗಿ ಇಲ್ಲಿಯವರೆಗೆ ಮೂವತ್ತೆರಡು ವರ್ಷಗಳ ಈ ಪಲ್ಲಕ್ಕಿಯನ್ನು ಹೊತ್ತಂಥ ಜನ ಇವತ್ತು ನನಗೆ ಆ ಹೆಗಲನ್ನು ಕೊಡ್ತಕ್ಕಂಥ ಯೋಗ ಭಾಗ್ಯವನ್ನು ಇಲ್ಲಿ ಜನ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿಯ ಸುಕುಮಾರಣ್ಣ, ನಾವು ಪ್ರೀತಿಯಿಂದ ಬಡ್ಡಣ್ಣ ಅಂತ ಕರಿತೀವಿ ಅಂತ ಸುಕುಮಾರಣ್ಣ ಇದಕ್ಕೆ ಹಗಲು ರಾತ್ರಿ ನನ್ನನ್ನು ಅವರು ಹೇಳುವಾಗ ಸುರೇಶಣ್ಣ ಅವರು ಒಂದೇ ಹೇಳುವಂಥದ್ದು, ನಿಮ್ಮನ್ನು ಏನು ನಿರೀಕ್ಷೆ ಇಲ್ಲ, ಭತ್ತದ ಬೊರ್ಲುಡು ಕಮಲ ನಾಡ್ಬಿಟ್ಟು ಕೊರಡು ಅಂತಕ್ಕಂಥ ಒಂದು ದೊಡ್ಡ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅವರ ತಮ್ಮನಾಗಿ ನಾನು ಅವರಿಂದ ಇದ್ದೇನೆ. ಹಾಗೆ ನಮ್ಮ ನವೀನ್ ಚಂದ್ರ ಸುವರ್ಣ ಅವರು, ಗಣೇಶ್ ಅಣ್ಣವರು, ಎಲ್ಲ ಈ ಸಂಘಟನೆಯ ಪದಾಧಿಕಾರಿಗಳು, ಅಲ್ಲಿ ದೂರದಲ್ಲಿ ನಮ್ಮ ಬಂಧು ಮಿಥುನ್ ಹೆಗ್ಡೆಯವರು, ನಾವು ಮುನ್ನ ಅಂತ ಪ್ರೀತಿಯನ್ನು ಕರಿತೀವಿ ಅಂತ ಮಿಥುನ್ ಹೆಗ್ಡೆಯವರು ಇದ್ದಾರೆ. ಹಾಗೆ ಇವತ್ತು ಒಂದು ಒಳ್ಳೆಯ ಸಂಭ್ರಮ ಅಂತ ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಈ ತುಳುನಾಡಿನ ಬಗ್ಗೆ ಒಂದು ಕವಿ ಒಬ್ಬ ಅಶುಕವಿ ಒಂದು ಕಡೆ ಬರೀತಾನೆ. ಎತ್ತ ನೋಡಿದರತ್ತು ಹಸಿರು ವಸನೋಟ ಭೂರಮೆಯ ಸಗ ಸೊಬಗು, ತೆಂಗು ಕಂಗುಗಳ ಬಾನೆತ್ತರದ ನೋಟ, ಮತ್ಸ್ಯ ರಾಶಿಗಳ ಬೆಟ್ಟ, ನಾಗಾರಾಧನೆ, ಭೂತಾರಾಧನೆ, ಯಕ್ಷಗಾನ, ಬಯಲಾಟ ಮೊದಲಾದ ಗಂಧರ್ವ ನಾಟ, ಹರಿವ ನದಿ ತೊರೆಗಳ ಜರಿಜಲ್ಲೆಗಳ ಚಿತ್ತಾಕರ್ಷಕ ನೋಟ, ಬ್ಯಾಂಕಿಂಗ್, ಶೈಕ್ಷಣಿಕ, ಹೋಟೆಲ್ ಉದ್ಯಮ, ಮತ್ಸ್ಯೋದ್ಯಮ, ಕ್ಷೀರೋದ್ಯಮ ಮುಂತಾದ ಸಾಮಾಜಿಕ ಆರ್ಥಿಕ ಮುನ್ನೋಟ, ಗಮ್ಯದೊಡೆಗೆ ಗುರಿಟ್ಟು ಓಡುವ ಕಂಬಳದ ಕೋಣಗಳ ನಾಗಾಲೋಟ, ಹೀಗೆ ಇಂತಹ ಸುಂದರ ಬಂಧುರ ಪರಿಸರದಲ್ಲಿ ಉದಯಿಸುವ ಅದೃಷ್ಟ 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 ಅಂತಕ್ಕಂಥ ಮಾತನ್ನು ತುಳುನಾಡಿನ ಬಗ್ಗೆ ಹೇಳ್ತಾನೆ.
ಅಶ್ವಥ್ ನಂಬರ್ ಬಂಡರ್ಲೆ ಸಾಲು
ಹಾಗೆ ಈ ಕಾರ್ಯವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ ಅಂತೇಳಿ.
ಆಜ್ಞೆ
ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ನಡೆಯುತ್ತದೆ. ನಮ್ಮ ಭಾಗದಲ್ಲಿ ಜಾತ್ರೆಗಳು ನಡೆಯುತ್ತವೆ, ಇದು ಸೀಸನ್ ಕೂಡ. ಆದರೆ ಇಲ್ಲಿ ಕಂಬಳ ನಡೀತದೆ. ಬಹಳ ಕಾಲದಿಂದ ನಾನು ಟಿವಿಯಲ್ಲಿ ನೋಡ್ತಿದ್ದೆ. ಇದು ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ಒಂದು ವರ್ಷ ಆಯ್ತು ಅಂತ ಕಾಣ್ತದೆ, ನಮ್ಮ ಪ್ರಕಾಶ್ ಶೆಟ್ಟರು ಈ ಕಂಬಳವನ್ನ ಬೆಂಗಳೂರಿಗೆ ತಂದುಬಿಟ್ರು. ನನ್ನ ಅಲ್ಲಿ ಕೂಡ ಆಹ್ವಾನ ಕೊಟ್ಟಿದ್ರು. ಆಗ ನಾನು ಬಂದು ಅದರಲ್ಲಿ ನೋಡಿದ್ದೆ. ಮೊದಲ ಬಾರಿಗೆ ಪ್ರಕಾಶ್ ಶೆಟ್ಟರು ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಇವತ್ತು ಪ್ರಕಾಶ್ ಶೆಟ್ಟರು ಇಲ್ಲಿ ಸಿಗ್ತಾರಂತ ನನಗೆ ಗೊತ್ತಿರಲಿಲ್ಲ. ಮಾನ್ಯ ಸುರೇಶ್ರವರು ಶಾಸಕರು ಇಲ್ಲಿ ನನಗೆ ಕರ್ಕೊಂಡು ಬಂದರು.
ಪಡುಸಾಂತೂರು ಕೋಟಿ ಕಟೀಲ್ ಕೊಡುಕೂರು ಚೆನ್ನೈಕರು ಪಡುಸಾಂತೂರು ಕಲ್ಯಾಣ ನಿವಾಸ ರಾಮತೀರ್ಥ ಪೂಜಾರಿ ಎರಡನೇ ನಂಬರ್.
ನನ್ನ ಶ್ರೀಮತಿಯವರು ನನ್ನ ಅದ್ರಲ್ಲಿ ಗೊತ್ತಾಗಲ್ಲ, ಅಲ್ಲಿ ಸಂಬಳ ಅಂದ್ರೆ ಮಾತ್ರ ಗೊತ್ತಾಗೋದು. ಅಲ್ಲಿ ಸಂಬಳ ಇದ್ರೆ ಮಾತ್ರ ವ್ಯವಹಾರ. ಇಲ್ಲಿ ಕಂಬಳ ಅಂತಂದ್ರೆ ಇದು ಪರಂಪರಾಗತವಾಗಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಸ್ಪರ್ಧೆ. ಸುರೇಶ್ ಶೆಟ್ಟರು ಹೇಳ್ತಾ ಹೇಳಿದ್ರು, ಇದು ಕೋಟಿಗಟ್ಟಲೆ ಖರ್ಚಾಗ್ತದೆ, ಆದರೆ ಅದಕ್ಕೇನು ಅದಕ್ಕೇನು ಮತ್ತೇನು ಸಿಗೋದಿಲ್ಲ, ಕಳ್ಕೊಳ್ಳೋದಷ್ಟೇ. ಆದರೆ ಪರಂಪರೆಯನ್ನು ಮುಂದುವರಿಸೋದಿದೆಯಲ್ಲ, ಅದು ಬಹಳ ಮುಖ್ಯ.
ಮುಲ್ಕಿ ಚಂದ್ರಪ್ಪ ನಿವಾಸದಲ್ಲ ಕುಂಜಾರು ಕೇಂದ್ರದಕ್ಕಲು ಬರಲು.
ಆ ಕಾರಣದಿಂದ ತಾವೆಲ್ಲರೂ ನಮ್ಮ ಶೆಟ್ಟರು ಭಟ್ರು ಎಲ್ಲರೂ ಸೇರಿ ಮಾಡತಕ್ಕಂಥ ಕೆಲಸ ಇದು.
ಮಿಜಾರು ನಕ್ರೆ ಮಹೋದರ ನಿವಾಸದಲ್ಲೂ ಬರಲು. ದೊಡ್ಡರ ಕರೆ ಬಿಡಲ್ಲ ನಲ್ಲೂರು ಬಜಗೋಳಿ.
ಹೀಗಾಗಿ ತಾವೆಲ್ಲರೂ ಇಷ್ಟೊಂದು ಉತ್ಸುಕರಾಗಿ ಈ ಹೊನಲು ಬೆಳಕಿನಲ್ಲಿ ತಾವು ಇಷ್ಟೊಂದು ಎಲ್ಲರೂ ಸೇರಿ ಒಂದೊಂದು ಇದರ ಹಿಂದೆ ಅದು ಹತ್ತು ಹದಿನೈದು ಜನರು ಸೇರಿ ಇದನ್ನು ಮಾಡ್ತಕ್ಕಂಥದ್ದು ಇದು ಬಹಳ ಕಡಿಮೆ ಅಲ್ಲ, ಬಹಳ ಕಷ್ಟದ ಕೆಲಸ.
ಸಾಲದ ಮಾತ್ರ
ಇಲ್ಲಿ ಬರುವಾಗ ನಾವು ನೋಡ್ತೇವೆ ಎಷ್ಟು ಶ್ರಮ ಹಾಕಬೇಕು ಎಲ್ಲರೂ ಸೇರಿ ಅಂತಕ್ಕಂಥದ್ದು. ಅಗತ್ಯವಾಗಿ ತಾವು ಮಾಡ್ತಾ ಬರ್ತಿದ್ದೀರಿ. ಬೇರೆ ಬೇರೆ ಕಡೆಗಳಲ್ಲಿ ಯಾವ ಯಾವ ಈ ಚಟುವಟಿಕೆಗಳಿರ್ತದೆ, ಹೀಗೆ ಇದೊಂದು ಉತ್ತಮ ಚಟುವಟಿಕೆಯಾಗಿ ತಾವೆಲ್ಲ ಮಾಡ್ತಾ ಬರ್ತಾ ಇದ್ದೀರಿ. ಇದು ಹೀಗೆ ಮುಂದುವರಿಯಲಿ. ನಮ್ಮಂಥವ್ರಿಗೂ ಕೂಡ ಇದೊಂದು ಪ್ರೋತ್ಸಾಹದ ಒಂದು ವಿಚಾರ. ನಾವು ಕೂಡ ಇಲ್ಲಿ ಬಂದು ತಮ್ಮ ಜೊತೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗಂತೂ ಇವತ್ತು ಬಹಳ ಸಂತೋಷ ಆಗಿದೆ. ತಾವು ನನ್ನನ್ನು ಆಹ್ವಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಗೌರವದ ವಂದನೆಗಳನ್ನು ತಿಳಿಸ್ಕೊಳ್ತೇನೆ. ವಿಶೇಷವಾಗಿ ನಮ್ಮ ಸುರೇಶ್ ಶೆಟ್ಟರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಯಾಕೆಂತಂದರೆ ನಾನು ಯಾವುದೋ ಬೆಂಗಳೂರಿನ ಮೂಲೆಯಲ್ಲಿ ಇರ್ತಕ್ಕಂಥವನು, ನಿಮ್ಮ ಭಾಗದಲ್ಲಿ ನಡೆಯತಕ್ಕಂಥ ಇಂಥ ಸಂತೋಷದ ಕಾರ್ಯಕ್ರಮದಲ್ಲಿ ನಿಮ್ಮ ಸಂತೋಷದಲ್ಲಿ ನಾನು ಭಾಗಿಯಾಗಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಮಾತ ದೈವ ದೇವರಿಗೆ ತಲೆ ತಗ್ಗುವಂದು ಇನಿ ಅಡ್ವೆ ಕಂಬಳದ ಕೋಟಿ ಚೆನ್ನಯ ಜೋಡುಕೆರೆ ಕಂಬಳ ನಮ್ಮ ಸುಕುಮಾರ್ ಶೆಟ್ಟರ ನೇತೃತ್ವದಲ್ಲಿ ನಡೀತಾ ಇದೆ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು, ನನ್ನ ಆತ್ಮೀಯರು ನಾರಾಯಣ ಸ್ವಾಮಿಯವರೇ, ಈ ಕ್ಷೇತ್ರದ ಜನಪ್ರಿಯ ನಾಯಕ ನನ್ನ ಸಹೋದರ ಸಮಾನರಾದ ಗುರ್ಮೆ ಸುರೇಶ್ ಶೆಟ್ಟರೆ, ಕಂಬಳ ಸಮಿತಿಯ ಅಧ್ಯಕ್ಷರು ನನ್ನ ಇನ್ನೊಬ್ಬರು ಆತ್ಮೀಯರು ದೇವಿ ಪ್ರಾಣಿಗಳೇ, ಎಲ್ಲ ಕಂಬಳ ಕಂಬಳದ ಕೋಣಗಳ ಯಜಮಾನರೇ, ಓಟಗಾರರೇ, ಬಹುಶಃ ಇವತ್ತಿನ ಈ ಅಡ್ವೆ ಕಂಬಳ ನನಗೆ ಎಷ್ಟು ಪ್ರೀತಿಯಾಗಿದೆ ಅಂತ ಹೇಳಿದರೆ, ಕಂಬಳಕ್ಕೆ ಒಬ್ಬ ಅಭಿಮಾನಿಯಾಗಿ ಗಿಂತಲೂ ಜಾಸ್ತಿಯಾಗಿ ನಾನೊಬ್ಬ ಸುಕುಮಾರ್ ಶೆಟ್ಟರ ಸ್ನೇಹಿತನಾಗಿದ್ದೇನೆ. ಅವರು ಹೇಳಿದ ಮೇಲೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದೇ ಇಲ್ಲ. ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಬದಿಗಿಟ್ಟುಕೊಂಡು ನಾನು ಈ ಕಂಬಳಕ್ಕೆ ಇವತ್ತು ಬರಬೇಕಾಯಿತು, ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಕಂಬಳ ಅಂದರೆ ನನಗೂ ಕೂಡ ಒಬ್ಬ, ನಾನು ಕೂಡ ಕಂಬಳ ಅಭಿಮಾನಿಯಾಗಿದ್ದೇನೆ. ಯಾಕಂದರೆ ಈಗಾಗಲೇ ಹೇಳಿದ ಹಾಗೆ ನಾರಾಯಣ ಸ್ವಾಮಿ ಅವರು ಕೂಡ ಹೇಳಿದರು, ಸುರೇಶಣ್ಣ ಕೂಡ ಹೇಳಿದರು, ನಾವು ಬೆಂಗಳೂರಿಗೆ ಈ ಕಂಬಳವನ್ನು ತೆಗೆದುಕೊಂಡು ಹೋಗಿದ್ದೇವೆ. ಬೆಂಗಳೂರಿನಲ್ಲಿ ಸುಮಾರು ಹೋದ ವರ್ಷದಲ್ಲಿ ಒಂದು ಐದು ಲಕ್ಷ ಜನರ ಪ್ರೇಕ್ಷಕರನ್ನು ಬರುಮಾಡಿಕೊಂಡು ಬಹಳ ಅದ್ಭುತ ರೀತಿಯಲ್ಲಿ ಕಂಬಳವನ್ನು ನಡೆಸಿದೆವು. ಹಾಗೆ ಈ ವರ್ಷ ನಮಗೆ ಇಲ್ಲಿ ಲೋಕೇಶ್ ಶೆಟ್ಟರು ಇದ್ದಾರೆ, ಇಲ್ಲೇ ಇದ್ದರು. ಇವಾಗ ನಮಗೆ ನನಗೆ ಇವತ್ತು ಈ ಸಲ ಗೌರವಾಧ್ಯಕ್ಷನಾಗಿ ಶಿವಮೊಗ್ಗ ಕಂಬಳಕ್ಕೆ ಆಗಬೇಕು ಅಂತೇಳಿ ನನ್ನನ್ನು ಅಲ್ಲಿ ಆತ್ಮೀಯವಾಗಿ ನನ್ನ ನನ್ನನ್ನು ಕರೆದಿದ್ದಾರೆ. ನಾನು ಅಲ್ಲಿಗೆ ಈ ಸಲ ಶಿವಮೊಗ್ಗದ ಕಂಬಳಿಗೆ
ಮುಲ್ಕಿ ಚಿತ್ರ
ಚೆನ್ನಯ ಕೋಟಿ ತೊಂಬತ್ತ ಎಂಟು.
ಗೌರವಾಧ್ಯಕ್ಷನಾಗಿದ್ದೇನೆ. ಈ ಕಂಬಳ ಯಶಸ್ವಿಯಾಗುವಾಗೆ ನೀವೆಲ್ಲರೂ ಅಲ್ಲಿ ಬಂದು ಕಂಬಳ ನಡೆಸ್ಕೊಡ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ, ನನ್ನ ಸ್ನೇಹಿತರು ಸುಕುಮಾರ್ ಶೆಟ್ಟರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಕಂಬಳವನ್ನು ನಡೆಸ್ಕೊಂಡು ಹೋಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸರ್.